Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಆ ಶಾಂತಿ ಇದ್ದವಳು ರೋಹಿಣಿಗೆ, ರೋಹಿಣಿ ನಿನಗೆ ಕಲ್ಯಾಣಿ ಗೊತ್ತಾ ಅಂತ ಹೇಳಿ ಕೇಳ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ರೋಹಿಣಿ ತುಂಬಾ ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾಳೆ. ಇಲ್ಲ ಅತ್ತೆ, ಈ ಹೆಸರವರು ನನಗೆ ಯಾರೂ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ಹೌದೇನಮ್ಮ, ನಿಜವಾಗ್ಲೂ ಗೊತ್ತಿಲ್ವಾ ಅಂತ ಹೇಳಿ ಶಾಂತಿ ಕೇಳಿದಾಗ, ಇಲ್ಲ ಅತ್ತೆ ಯಾರೂ ಗೊತ್ತಿಲ್ಲ ಅಂತ ಹೇಳಿ ಮತ್ತೆ ಹೇಳ್ತಾಳೆ. ಯಾರೋ ಫೋನ್ ಮಾಡಿದ್ರಮ್ಮ, 11 ನಂಬರಿಂದ ಫೋನ್ ಬಂದಿತ್ತು, ಕಲ್ಯಾಣಿ ಕಲ್ಯಾಣಿ ಅಂತ ಅಂತ ಇದ್ರು. ಅಷ್ಟರಲ್ಲೇ ಯಾರು ಅಂತ ಕೇಳೋಷ್ಟರಲ್ಲೇ ಫೋನ್ ಕಟ್ ಮಾಡಿಬಿಟ್ರು. ಹಾಗೇನೇ ಆ ಹೆಸ್ರನ್ನ ಹತ್ರದಿಂದನೇ ಕೇಳಿದ್ದೀನಿ, ಆ ವಾಯ್ಸ್ನ ಇಲ್ಲೇ ಎಲ್ಲೋ ಕೇಳಿದ್ದೀನಿ ಅಂತ ಅನಿಸ್ತಿದ್ಯಮ್ಮ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಇನ್ನೂ ಈ ಕಡೆ ರೋಹಿಣಿ ತಂದ್ರ ಬಿದ್ರ ಹಾಡ್ತಾ ಇರ್ತಾಳೆ. ಆಗ ಇಲ್ಲ ಅತ್ತೆ, ಅವ್ರು ಯಾರು ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲೇ ಫೋನ್ ರಿಂಗ್ ಆಗುತ್ತೆ ಶಾಂತಿದು. ನೋಡಮ್ಮ, ನಿನ್ನ ಫೋನ್ ಮತ್ತೆ ರಿಂಗ್ ಆಗ್ತಿದೆ ಅಂತ ಹೇಳಿ ಶಾಂತಿ ಹೇಳಿದಾಗ, ಅಯ್ಯೋ ಅತ್ತೆ, ಫೋನ್ ರಿಂಗ್ ಆಗ್ತಿರೋದು ನಂದಲ್ಲ ನಿಮ್ಮದು ಅಂತ ಹೇಳ್ತಾಳೆ. ಶಾಂತಿನೂ ಕೂಡ ಫೋನಲ್ಲಿ ಬ್ಯುಸಿ ಆಗಿಬಿಡ್ತಾಳೆ. ಈ ಕಡೆ ಗಾಬರಿಯಾಗಿ ಹೊರಗೆ ಬಂದುಬಿಟ್ಟು ರೋಹಿಣಿ ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿದ್ಯಾ ಅಂತ ಹೇಳಿ ಜೋರು ಮಾಡಿ ಕೇಳ್ತಾ ಇರ್ತಾಳೆ. ಹೌದು ಕಣೆ ಮಾಡಿದ್ದೆ, ನಿಮ್ಮ ಅತ್ತೆ ರಿಸೀವ್ ಮಾಡಿದ್ರು, ಅದೇ ತಕ್ಷಣ ರಾಂಗ್ ನಂಬರ್ ಅಂತ ಹೇಳಿ ಕಟ್ ಮಾಡಿಬಿಟ್ಟೆ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಯಾಕಮ್ಮ ನೀನು ಹೀಗೆಲ್ಲ ಮಾಡ್ತೀಯಾ, ಅಂಥದ್ದೇನಾಗಿತ್ತು ನಿನಗೆ, ನಾನು ಹೇಳಿಲ್ವಾ ನಿನಗೆ, ನಾನಾಗೆ ಫೋನ್ ಮಾಡೋವರೆಗೂ ನೀನು ಯಾವಾಗಲೂ ನನಗೆ ಫೋನ್ ಮಾಡಬೇಡ ಅಂತ, ಅಂತ ತಲೆ ಹೋಗೋಂಥದ್ದು ಏನಾಗಿತ್ತು ಅಂತ ಹೇಳಿ ರೋಹಿಣಿ ಜೋರು ಮಾಡ್ತಿರ್ತಾಳೆ. ಹೌದಮ್ಮ, ತಲೆ ಹೋಗೋ ಅಂಥದ್ದೇ ಆಗಿತ್ತು ಅದು ಅದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಏನಮ್ಮ ಅದು ಇದು ಅದು ಇದು ಹೇಳ್ಕೊಂಡು ಫೋನ್ ಮಾಡಬೇಡ ಅಂತ ಹೇಳಿ ಮತ್ತೆ ರೂಪಾಗ್ತಾ ಇರ್ತಾಳೆ. ಹೌದು, ಇಲ್ಲಿ ನನ್ನನ್ನು ಎಲ್ಲರೂ ಚೆನ್ನಾಗೇ ಇಟ್ಕೊಂಡಿದ್ದಾರೆ, ನಾನು ಚೆನ್ನಾಗೇ ಇದ್ದೀನಿ, ನನ್ನ ಬಗ್ಗೆ ಯೋಚನೆ ಮಾಡಬೇಡ, ನಿನಗೇನಾಗಿತ್ತು ಅಂತ ಹೇಳಿ ಮತ್ತೆ ರೋಹಿಣಿ ಕೇಳಿದಾಗ, ನನಗೆ ತಲೆ ಸುತ್ತು ಬರ್ತಾ ಇದೆ ಕಣೆ, ಆಗಾಗ ಮನೆಯಲ್ಲೇ ಬಿದ್ದೋಗ್ತಾ ಇದ್ದೀನಿ, ಮನೇಲೇನೋ ಆದರೆ ಸರಿ, ಆದರೆ ಇವತ್ತು ಬೀದಿಲೇ ಬಿದ್ದೋಗ್ಬಿಟ್ಟೆ ಕಣೆ, ಅಕ್ಕಪಕ್ಕದವರು ಬಂದು ನೀರು ಕೊಟ್ಟು ನನಗೆ ಎತ್ತಿ ಸಹಾಯ ಮಾಡಿದ್ರು ಕಣೆ ಅಂತ ಹೇಳಿ ಹೇಳ್ತಾರೆ. ಹೌದೇನಮ್ಮ, ಹೀಗೆಲ್ಲ ಆಯಿತಾ, ಅಲ್ಲೇ ಎಲ್ಲಾದರೂ ಒಂದು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದಲ್ವಾ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಎಲ್ಲೇ ಆಗುತ್ತೆ, ನೀನು ಒಂದು ಜವಾಬ್ದಾರಿನ ಬಿಟ್ಟೋಗಿದೆಯಲ್ಲ, ಅವನು ಇತ್ತೀಚೆಗೆ ತುಂಬಾ ತರಲೆ ಆಗಿದ್ದಾನೆ, ಅವನು ತುಂಬ ಕಾಟ ಕೊಡ್ತಾ ಇದ್ದಾನೆ ಕಣೆ, ನನಗೆ ಕಷ್ಟ ಆಗ್ತಿದೆ ಅಂತ ಹೇಳಿ ಹೇಳ್ತಾಳೆ. ಆಗ ಏನಮ್ಮ ಹೀಗೆಲ್ಲ ಹೇಳ್ತಾ ಇದೆಯಾ, ಚಿಕ್ಕಮ್ಮ ಇಲ್ವಾ, ಚಿಕ್ಕಮ್ಮನಿಗೆ ನೋಡ್ಕೊಳ್ಳೋದಕ್ಕೆ ಹೇಳ್ಬೇಕಲ್ವಾ ಅಂತ ರೋಹಿಣಿ ಹೇಳ್ದಾಗ, ಇಲ್ಲ ಕಣೆ, ಅವಳು ಇಲ್ಲ, ಅವಳು ಊರಿಗೋಗಿದ್ದಾಳೆ ಅಂತ ಹೇಳಿ ಅವರಮ್ಮ ಹೇಳ್ತಾರೆ. ಸರಿಯಮ್ಮ ಆಯಿತು, ನಾನು ಅಲ್ಲೇ ಬಂದು ನೋಡ್ತೀನಿ, ನಾನೇ ಎಲ್ಲ ನೋಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ರೋಹಿಣಿ ಫೋನನ್ನು ಕಟ್ ಮಾಡ್ತಾಳೆ. ಈ ಕಡೆ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಬೈಕಲ್ಲಿ ಹೋಗ್ತಾ ಇರ್ತಾರೆ. ಶ್ರುತಿನ ಡ್ರಾಪ್ ಮಾಡೋದಕ್ಕೆ ಬಂದಂತಹ ರವಿ, ಇಲ್ಲೇ ನಿಲ್ಲಿಸಿ, ನೀನು ಇಲ್ಲಿಂದಲೇ ಇಳಿದೋಗು, ಇಲ್ಲಿಂದನೇ ಹೋಗು, ಮನೆ ಹತ್ರ ಬರೋದು ಬೇಡ ಅಂತ ಹೇಳಿ ರವಿ ಹೇಳ್ತಾ ಇದ್ರೆ, ಅಯ್ಯೋ ಏನಾಗುತ್ತೆ ನಿನಗೆ, ಮನೆ ಹತ್ರನೇ ನೀನು ನನ್ನ ಡ್ರಾಪ್ ಮಾಡಬೇಕು, ಒಂದು ಹುಡುಗಿನ ಈ ರೀತಿ ಅರ್ಧದಲ್ಲೇ ಇಳಿಸಿ ಹೋಗೋದು ಸರಿನಾ, ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ಬಿಟ್ಟು ಮತ್ತೆ ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಮನೆ ತನಕ ಕರ್ಕೊಂಡು ಹೋಗ್ತಾಳೆ.
ರವಿನೂ ಕೂಡ ಬೇರೆ ಆಪ್ಷನ್ಸ್ ಇಲ್ದೇನೆ ಅವ್ರ ಮನೆವರೆಗೂ ಕೂಡ ಕರ್ಕೊಂಡು ಹೋಗ್ತಾನೆ. ರವಿ ಇಲ್ಲಿವರೆಗೂ ಬಂದಿದ್ಯಾ, ನಮ್ಮ ಅಪ್ಪ ಅಮ್ಮನ ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ಬೇಕು ನೀನು ಬಾ ಅಂತ ಹೇಳಿ ಒಳಗೆ ಕರ್ಕೊಂಡು ಹೋಗ್ತಾರೆ. ರವಿನೂ ಕೂಡ ಬೇಡ ಬೇಡ ಅಂತಾರೆ, ಮುಜುಗರದಿಂದ ಒಳಗೆ ಹೋಗ್ತಾ ಇರ್ತಾರೆ. ಹಾಗೆ ರವಿ ಈ ಕಡೆ ಶ್ರುತಿಯರ ಅಪ್ಪನ ನೋಡ್ಬಿಟ್ಟು ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಈ ಕಡೆ ಅವ್ರ ಅಪ್ಪನೂ ಕೂಡ ಈಗಾಗಲೇ ತುಂಬ ಟೆನ್ಷನಲ್ಲಿ ಇರ್ತಾನೆ. ಈ ಕಡೆ ರಂಗನಾಥ್ ಕೇಸಲ್ಲಿ ನಾನು ಸೋತೋಗ್ಬಿಟ್ಟೆ ಅಂತ ತುಂಬಾನೇ ತಲೆನೋವು ಅಂತ ಹೇಳಿ ಇರ್ತಾರೆ. ಅಲ್ಲಿಗೆ ಶೀಲಾನು ಕೂಡ ಕಾಫಿನ ತಗೊಂಡ್ ಬಂದಿರ್ತಾಳೆ. ರವಿನ ನೋಡ್ಬಿಟ್ಟು ಶಾಕ್ ಆಗ್ತಾರೆ. ಯಾರಿದು ಯಾರಿದು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಮ್ಮ ಅಪ್ಪ, ಇವನು ನನ್ನ ಫ್ರೆಂಡ್ ರವಿ ಅಂತ. ಅಮ್ಮ ನಾನು ನಿನಗೆ ಆಲ್ರೆಡಿ ಹೇಳಿದ್ದೀನಿ ಅಂತ ಅನ್ಸುತ್ತೆ ಅಲ್ವಾ ಅಂತ ಹೇಳಿ ಕೇಳ್ತಾರೆ. ರವಿ ಬಾ ಕುತ್ಕೋ, ಅಲ್ಲೇ ಯಾಕೆ ನಿಂತ್ಕೊಂಡಿದ್ಯಾ ಅಂತ ಹೇಳಿ ರವಿನ ಕೂರಿಸ್ತಾರೆ. ಬಾಪ ಕುತ್ಕೋ ಅಂತ ಹೇಳಿ ಶ್ರುತಿಯವರ ಅಪ್ಪನೂ ಕೂಡ ಹೇಳಿದಾಗ ಶ್ರುತಿಯವರ ಅಪ್ಪ ತುಂಬಾನೇ ಬೇಜಾರಾಗಿರ್ತಾರೆ. ಅಂಕಲ್ ಈಗಾಗಲೇ ನಾನು ನಿಮ್ಮನ್ನ ಮುಂಚೆನೇ ಮೀಟ್ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ ರವಿ. ಎಲ್ಲಪ್ಪ ಯಾರ ಮಗ ನೀನು ಅಂತ ಹೇಳಿ ಕೇಳಿದಾಗ ನಮ್ಮ ಅಪ್ಪನೂ ಕೂಡ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ರು, ನಮ್ಮ ಅಪ್ಪನ ಹೆಸರು ರಂಗನಾಥ್ ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿಸ್ಕೊಂಡು ಶ್ರುತಿಯವರಪ್ಪ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಹಾಗಿದ್ರೆ ನೀನು ಕೂಡ ಆ ರಿಟೈರ್ಮೆಂಟ್ ಫಂಕ್ಷನಲ್ಲಿ ಇದ್ಯಾ ಅಂತ ಹೇಳಿ ಆಗಿರೋ ಘಟನೆನ ನೆನೆಸ್ಕೊಂಡು ಅವರಪ್ಪ ಕೇಳಿದಾಗ, ಹೌದು ಅಂಕಲ್ ನಾನು ಅಲ್ಲಿದ್ದೆ, ಸರಿ ಶ್ರುತಿ ನಾನು ಬರ್ತೀನಿ, ನನಗೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿಬಿಟ್ಟು ರವಿ ಅಲ್ಲಿಂದ ಹೋಗೋದಿಕ್ಕೆ ಅಂತ ಹೋಗ್ತಾನೆ. ರವಿ ಒಂದು ಲೋಟ ಕಾಫಿ ಕುಡ್ದು ಹೋಗೋದಿಕ್ಕೂ ನಿನಗೆ ಟೈಮ್ ಇಲ್ವಾ, ಪ್ಲೀಸ್ ರವಿ ಕಾಫಿ ಕುಡ್ದು ಹೋಗು ಅಂತಂದಾಗ, ಇಲ್ಲ ನಾನು ಇನ್ನೊಂದ್ಸಲ ಬರ್ತೀನಿ ಬಾಯ್ ಶ್ರುತಿ ಅಂತ ಹೇಳಿಬಿಟ್ಟು ರವಿ ಅಲ್ಲಿಂದ ಹೊರಟೋಗೇ ಬಿಡ್ತಾನೆ. ಇನ್ನು ಶ್ರುತಿ ಅವರಮ್ಮ, ನಿಂತ್ಕೊಳ್ಳೆ, ಏನೇ ನೀನು ದಾರಿಲಿ ಹೋಗೋ ಬರೋರ್ನೆಲ್ಲ ಮನೆ ಕರ್ಕೊಂಬರ್ತಿದ್ಯಾ, ಇಷ್ಟೊಂದು ಸದರ ಕೊಟ್ಟಿದ್ದೀವಿ ಅಂತ ಅದನ್ನು ಮಿಸ್ಯೂಸ್ ಮಾಡ್ಕೊತಿದ್ಯಾ ಅಂತ ಹೇಳಿ ಬೈತಾ ಇರ್ತಾಳೆ. ಏನಮ್ಮ ಹೇಳ್ತಾ ಇದೀಯಾ, ಅವನು ನನ್ನ ಫ್ರೆಂಡ್ ರವಿ, ಅವನು ನನ್ನ ಫ್ರೆಂಡು, ನಿನಗಿಷ್ಟ ಆಗಬೇಕು ಅಂತ ಏನಿಲ್ಲ, ಅವನು ನನಗಿಷ್ಟ ಆದರೆ ಸಾಕು ಅಂತ ಹೇಳಿ ಈ ಕಡೆ ಶ್ರುತಿನೂ ಕೂಡ ಜಬರ್ದಸ್ತಾಗಿ ಉತ್ತರ ಕೊಡ್ತಾ ಇರ್ತಾಳೆ. ಆಗ ಶೀಲಾ ಒಡೆಯೋದಿಕ್ಕೆ ಕೈ ಎತ್ತುತ್ತಾಳೆ. ಆಗ ಅವ್ರ ಹಸ್ಬೆಂಡ್ ಇದ್ದವರು, ಶೀಲಾ ಒಂದು ನಿಮಿಷ ಇರು ಅಂತ ಹೇಳ್ಬಿಟ್ಟು ಶ್ರುತಿ ಬಾರಮ್ಮ ಇಲ್ಲಿ ಅಂತ ಪಕ್ಕಕ್ಕೆ ಕೂರಿಸ್ಕೊಂಡು ಬುದ್ಧಿ ಹೇಳ್ತಾ ಇರ್ತಾರೆ. ನೋಡಮ್ಮ, ಅವರಪ್ಪನಿಗೂ ನನಗೂ ಆಗೋದಿಲ್ಲ, ಅವನು ನನಗೂ ದುಶ್ಮನ್ ಜಾಸ್ತಿನೇ ಇದೆ, ಅವ್ರ ಅಪ್ಪನ ಮಗ ಅಂತಂದರೆ ಇವನು ಅದೇ ಥರ ಇರ್ತಾನೆ ಅಲ್ವಾ, ರಂಗನಾಥ ಯಾವ ಥರ ಇರ್ತಾನೋ ಅದೇ ರೀತಿ ಇವನು ಇರ್ತಾನೆ, ಕಳ್ಳಿ ಯಾವ ಥರ ಹೂ ಬಿಡುತ್ತೆ ಅನ್ನೋದು ಗೊತ್ತಾಗಲ್ವೇನಮ್ಮ, ಅದನ್ನು ನೋಡ್ತಿದ್ದಂಕಲೇ ಗೊತ್ತಾಗುತ್ತೆ, ಇವರೆಲ್ಲ ನಿಮ್ಮಂಥ ಹುಡುಗಿರನ್ನ ಬುಟ್ಟಿ ಬಿಡಿಸ್ಕೊಂಡು ಹಾಳು ಮಾಡೋದೇ ಇವ್ರ ಕೆಲಸ ಅಂತ ಹೇಳಿ ಬೈತಾ ಇರಬೇಕಾದ್ರೆ ಅವನು ಆ ಥರದವನು ಅಲ್ಲ, ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಅವನ್ನ ಹೇಗೆ ಅಂತ ನೀವು ಹೇಗೆಲ್ಲ ಡಿಸೈಡ್ ಮಾಡೋದಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿ ಶ್ರುತಿ ಕೇಳಿದಾಗ, ಅಲ್ಲಮ್ಮ ಅವರಪ್ಪ ನನಗೆ ಚೆನ್ನಾಗೇ ಗೊತ್ತು, ಅವನು ಹೇಗೋ ಹಾಗೆ ಇವನು ಇರ್ತಾನೆ ಅಂತ ಹೇಳ್ತಾ ಇದ್ದೀನಿ, ಅವನು ನನ್ನ ಕೆಳಗೆ ಕೆಲಸ ಮಾಡಿದವನು, ಅವನು ನನ್ನನ್ನು ಇವತ್ತು ಕೋರ್ಟಿಗೆ ತಗೊಂಡೋಗಿ ನಿಲ್ಲಿಸಿದ್ದಾನೆ, ಅವನ ಕೆಳಗೆ ನಾನು ಸೋತಿದ್ದೀನಿ ಇವತ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದು, ಕೋರ್ಟಿಗೆ ಯಾಕಪ್ಪ ಕರ್ಕೊಂಡೋದ್ರು ನಿಮ್ಮನ್ನು, ಯಾವುದ್ರ ಮೇಲೆ ಕೇಸ್ ಹಾಕಿದ್ರು ಅಂತ ಶ್ರುತಿ ಪ್ರಶ್ನೆ ಮಾಡಿದಾಗ, ನಾನು ಅವನಿಗೆ ಪೆನ್ಷನ್ ದುಡ್ಡು ಕೊಡಲಿಲ್ಲ, ಅದಕ್ಕೆ ಅವನು ಈ ರೀತಿ ಮಾಡ್ದ ಅಂತ ಹೇಳಿ ಹೇಳ್ತಾನೆ. ಹೌದಾ, ನೀವು ಯಾಕೆ ಪೆನ್ಷನ್ ದುಡ್ಡು ಕೊಡಲಿಲ್ಲ ಅಂತ ಹೇಳಿ ಕೇಳಿದಾಗ ಹಾಗೆ ಶಾಕ್ ಆಗಿಬಿಡ್ತಾನೆ, ಏನನ್ನೂ ಹೇಳೋದಕ್ಕಾಗದೆ ಸುಮ್ಮನೆ ಇದ್ಬಿಡ್ತಾರೆ. ಇನ್ನೊಂದು ಕಡೆ ಸರಿನಪ್ಪ, ಅದು ಏನೇ ಇರಲಿ, ನಾನು ಅವನ ಫ್ರೆಂಡ್ಶಿಪ್ನ ಕಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ನೀವು ಅದಕ್ಕೆ ಮಾತಾಡ್ಸೋದಕ್ಕೆ ಆಗೋದಿಲ್ಲ ಅಂತಂದರೆ ನೀವು ಅವರಿಂದ ದೂರನೇ ಇದ್ಬಿಡಿ, ನಾನು ಅದ್ರ ಬಗ್ಗೆ ಪ್ರಶ್ನೆ ಮಾಡಲ್ಲ, ಆದರೆ ನನ್ನನ್ನು ಅವ್ರನ್ನ ಮಾತಾಡಿಸ್ಬೇಡ ಇವ್ರನ್ನ ಮಾತಾಡಿಸ್ಬೇಡ ಅಂತ ಹೇಳಿದ್ರೆ ನಾನು ಅದ್ಯಾವುದನ್ನು ಕೇಳೋದಿಲ್ಲ, ಇದ್ಯಾವುದು ನನಗೆ ಸರಿ ಕಾಣಿಸೋದಿಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನು ಶೀಲಾ ಇದ್ದವಳು, ಹೇ ನಿಂತ್ಕೊಳ್ಳೆ ಇಲ್ಲಿ, ನಾವು ಇಷ್ಟೊಂದೆಲ್ಲ ಹೇಳ್ತಿದ್ರು ನಿನಗೆ ನಿಂದೆ ಆಟನಾ ಅಂತ ಹೇಳಿ ಜೋರು ಮಾಡ್ತಿರ್ತಾಳೆ. ನೋಡಮ್ಮ, ಇದ್ಯಾವುದು ಕೂಡ ನನಗೆ ಸರಿ ಕಾಣಿಸ್ತಾ ಇಲ್ಲ, ನೀವು ಯಾವುದನ್ನು ನಾನು ಹೇಳಿದ್ದನ್ನು ನಾನು ಕೇಳೋದಿಲ್ಲ ಅಂತ ಹೇಳ್ಬಿಟ್ಟು ಶ್ರುತಿ ಅಲ್ಲಿಂದ ಹೋಗ್ತಾಳೆ. ನೋಡ್ರಿ, ಇವನ್ ರಂಗನಾಥ್ ಖಾತೆ ಕೋರ್ಟಲ್ಲೇ ಮುಗೀತು ಅಂತ ಅಂದ್ಕೊಂಡ್ರೆ ಮನೆವರೆಗೂ ಬಂತಲ್ರಿ ಅಂತ ಹೇಳಿ ಶೀಲಾ ತುಂಬಾ ಟೆನ್ಷನ್ ಆಗಿರ್ತಾಳೆ. ಇನ್ನೊಂದು ಕಡೆ ಸೂರ್ಯ ರಂಗನಾಥ್ನ ಮನೆ ಕರ್ಕೊಂಬಂದಿರ್ತಾನೆ. ತುಂಬಾ ಖುಷಿಯಾಗಿ ಕರ್ಕೊಂಬಂದು ಬಾಗ್ಲಲ್ಲೇ ನಿಲ್ಲಿಸ್ಕೊಂಡು, ಅಪ್ಪ ಇಲ್ಲೇ ನಿಂತ್ಕೋ ಅಪ್ಪ, ನಿನಗೆ ಆರತಿ ಎತ್ತಿ ಒಳಗೆ ಕರ್ಕೋಬೇಕು ಅಂತ ಹೇಳ್ಬಿಟ್ಟು ಮೀನಾ ಮೀನಾ ಅಂತ ಹೇಳಿ ಜೋರಾಗಿ ಕೂಗ್ತಾನೆ. ಏನ್ರಿ ಅಂತ ಬಂದಾಗ ಮಾವ ಅಂತ ಖುಷಿಯಾಗಿ ಅವಳು ಕೂಡ ಬರ್ತಾರೆ. ಆರತಿ ತಗೊಂಬ, ಅಪ್ಪನಿಗೆ ಆರತಿ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲೇ ಅಲ್ಲಿಗೆ ರೋಹಿಣಿ ಮತ್ತು ಮನೋಜ ಅವರಮ್ಮ ಶಾಂತಿ ಎಲ್ಲರೂ ಕೂಡ ಬಂದು ನಿಂತ್ಕೊಳ್ತಾರೆ. ಆರತಿನ ಯಾಕೆ ಆರತಿ ಅಂತ ಎಲ್ಲ ಕೇಳಿದಾಗ, ಬೇಡಪ್ಪ ನನಗೆ ಇದು ಯಾವುದು ಬೇಡ ಅಂತ ಹೇಳಿ ಈ ಕಡೆ ರಂಗನಾಥ್ ಹೇಳ್ದಾಗ, ನೋಡಪ್ಪ ಈ ಮನೋಜನ್ಗೆ ಮದುವೆ ಮಾಡಿ ಆರತಿ ಮಾಡಿ ಮನೆ ಕರ್ಕೊಂಡಿಲ್ವಾ, ನೀನು ಯುದ್ಧನ ಗೆದ್ದು ಬಂದಿದ್ಯಪ್ಪ ಅಂತ ಹೇಳಿ ತುಂಬಾ ಖುಷಿಯಾಗಿ ಅವರಪ್ಪನ ಅಪ್ರಿಸಿಯೇಟ್ ಮಾಡ್ತಾ ಇರ್ತಾನೆ ಸೂರ್ಯ. ಆಗ ಯುದ್ಧನ ಯಾವುದು ಯುದ್ಧನಪ್ಪ ಗೆದ್ದು ಬಂದಿರೋದು ಅಂತ ಹೇಳಿ ಕೊಂಕು ಮಾತಾಡ್ತಿರ್ಬೇಕಾದ್ರೆ ಶಾಂತಿ, ಅಪ್ಪ ಅದ್ಯಾರೋ ಯುದ್ಧನ ಗೆದ್ದು ಬಂದು ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ನಲ್ಲ, ಅದು ಯಾರು ಹೇಳು ಅಂತ ಹೇಳಿ ಅವರಪ್ಪನ ಕೇಳಿದಾಗ ಅವರಪ್ಪ ಒಬ್ಬರ ಹೆಸರು ಹೇಳ್ತಾರೆ. ಅವನಲ್ಲಪ್ಪ, ಅವನೇನೂ ಮಾಡೋಕ್ಕಾಗಲಿಲ್ಲ, ಬುದ್ಧ ಕೈ ಕೊಟ್ಕಂಡೇ ಎಲ್ಲನೂ ಮಾಡ್ದ, ಹಾಗೆ ಅಪ್ಪ ನೀನು ಎಲ್ಲನೂ ಗೆದ್ಬಿಟ್ಟು ಬಂದಿದ್ಯಾ, ನೀನು ಈ ಮನೆಗೆ ದೇವ್ರಪ್ಪ ಅಂತ ಹೇಳಿಬಿಟ್ಟು ಕೊರಳಿಗೆ ಹಾರನ ಹಾಕ್ಬಿಟ್ಟು ಆರತಿನ ಎತ್ತುತ್ತಾ ಇರ್ತಾರೆ. ಆರತಿನ ತೆಗಿಯಬೇಕಾದ್ರೆ ರೋಹಿಣಿಗೆ ದುಡ್ಡನ್ನು ಸಹ ಕೊಡ್ತಾರೆ. ಅದನ್ನು ನೋಡ್ಬಿಟ್ಟು ಸೂರ್ಯನಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಒಳ ಕರ್ಕೊಂಡು ಬರ್ತಾರೆ. ಇವತ್ತು ನಾನು ತುಂಬಾ ಖುಷಿಯಾಗಿದ್ದಾರೆ, ನಮ್ಮಪ್ಪ ಇವತ್ತು ಗೆದ್ದು ಬಂದ್ಬಿಟ್ಟಿದ್ದಾರೆ ಕಣೆ ರೋಹಿಣಿ, ನಮ್ಮಪ್ಪನ ದುಡ್ಡು ಪೆನ್ಷನ್ ದುಡ್ಡು ಇಷ್ಟು ದಿವಸ ಬರದೇ ಇತ್ತಲ್ವಾ, ಇವತ್ತು ನಮ್ಮಪ್ಪನ ದುಡ್ಡನ್ನ ಬಡ್ಡಿ ಸಮೇತ ಕೊಡಬೇಕು ಅಂತ ಹೇಳಿ ಆ ನ್ಯಾಯಾಧೀಶರು ನ್ಯಾಯನ ಕೊಟ್ಟಾಯಿತು. ಅವ್ರು ಯಾರೋ ಪುಣ್ಯಾತ್ಮ ಅನಿಸುತ್ತೆ, ಸರಿಯಾಗಿ ನ್ಯಾಯ ಕೊಟ್ಟಿದ್ದಾರೆ ಅಂತ ಹೇಳಿ ಹೊಗಳ್ತಾ ಇರ್ಬೇಕಾದ್ರೆ, ಹೌದೇನ್ರಿ ಪೆನ್ಷನ್ ದುಡ್ಡು ಬಂತಾ ಅಂತ ಹೇಳಿ ಇವರು ಮೂರು ಜನರು ಕೂಡ ಬಾಯಿ ತೆಗಿತಾ ಇರ್ತಾರೆ. ಆಗ ಅಪ್ಪ ಹುಷಾರಪ್ಪ, ದುಡ್ಡು ಸಿಕ್ತು ಅಂದರೆ ಎತ್ಕೊಂಡು ಹೋಗೋರು ಜಾಸ್ತಿ ಜನ ಇದ್ದಾರೆ, ಹುಷಾರಪ್ಪ, ನಿನ್ನ ದುಡ್ಡನ್ನು ನೀನೇ ಇಟ್ಕೋಬೇಕು, ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋಂಗಿಲ್ಲ, ಲಾಕಲ್ಲಿ ಇಟ್ಕೊಂಡು ನೀಟಾಗಿ ಬೀಗ ಹಾಕ್ಕೊಂಡು ಇಟ್ಕೋಬೇಕಪ್ಪ, ಹಾಗೆ ತಿಂಗಳ ತಿಂಗಳ ಬರುತ್ತಲ್ಲ ಅದು ನಿನ್ನ ಖರ್ಚಿಗೆ ಮಾತ್ರ ಇಟ್ಕೋಬೇಕು ನೀನು ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಹಾಗೆ ಏನ್ರಿ ಇವನು ಹೀಗೆಲ್ಲ ಮಾತಾಡ್ತಾ ಇದ್ದಾನೆ, ಏನು ಇವ್ನು ದುಡ್ಡಿಗೆ ಬಾಯಿ ತೆರ್ಕೊಂಡು ಕೂತ್ಕೊಂಡಿದ್ದೀವ ಹಾಗೆ ಹೀಗೆ ಅಂತ ಶಾಂತಿ ಮಾತಾಡ್ತಾ ಇರಬೇಕಾದ್ರೆ, ಇವನು ಇದಾನಲ್ಲ ಎಲ್ಲ ಇವನಿಂದಾನೇ 20 ಲಕ್ಷ 22 ಲಕ್ಷ ಹೊತ್ಕೊಂಡು ಹೋಗ್ಲಿಲ್ವಾ, ಅದು ನಮ್ಮ ಅಪ್ಪನ ದುಡ್ಡು ಅಂತ ಹೇಳಿ ಸೂರ್ಯ ಜೋರು ಮಾಡ್ತಾ ಇರ್ತಾನೆ. ನೋಡೋ ಸೂರ್ಯ, ಹೇಳ್ತೀನಿ ಕೇಳೋ, ನನ್ನ ಮಗ ಆ ದುಡ್ಡಿಗೆ ಬಡ್ಡಿ ಸಮೇತ ವಾಪಸ್ ಕೊಡ್ತಾನೆ ಕಣೋ ಅಂತ ಹೇಳಿ ಶಾಂತಿ ಸವಾಲಾಗ್ತಾರೆ. ಕೇಳಿಸ್ತೇನಪ್ಪ ದಂಡಪಿಂಡ ಮನೋಜ, ಬಡ್ಡಿ ಸಮೇತ ವಾಪಸ್ ಕೊಡಬೇಕು, ಬಡ್ಡಿ ಅಂತೆ ಅಸ್ಲಿಗೆ ಗತಿ ಇಲ್ಲ, ಅದರಲ್ಲೂ ಮದುವೆ ಬೇರೆ ಮಾಡಿದ್ದೀರಾ ಅಂತ ಹೇಳಿ ಸೂರ್ಯ ಡೈಲಾಗ್ ಹೊಡಿತಾ ಇರಬೇಕಾದ್ರೆ ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಹುರ್ಕೊಳ್ತಾ ಇರ್ತಾರೆ. ಏನೋ ಯಾವಾಗಲೂ ದುಡ್ಡು ದುಡ್ಡು ಅಂತ ದುಡ್ಡಿಗೆ ಸಾಯ್ತಾ ಇರ್ತೀಯಲ್ಲೋ ಅಂತಂದಾಗ, ಹೌದು ಕಣೋ, ಅದು ನಮ್ಮಪ್ಪ ಕಷ್ಟಪಟ್ಟು ದುಡ್ದಿರೋ ದುಡ್ಡು ಕಣೋ ಅಂತ ಹೇಳಿ ಸೂರ್ಯ ಹೇಳ್ತಾ ಇರ್ತಾನೆ. ಇನ್ನು ರಂಗನಾಥ್ ಇದ್ದವರು, ಯಾಕಪ್ಪ ಈ ಥರ ಎಲ್ಲ ಮಾತಾಡ್ತೀಯಾ, ಖುಷಿ ಖುಷಿಯಾಗಿ ಇರೋ ಟೈಮಲ್ಲಿ ಈ ರೀತಿ ಎಲ್ಲ ಮಾತಾಡ್ತಾರಾ, ಬೇಡ ಬಿಟ್ಬಿಡೋ ಅಂತ ಹೇಳಿ ರಂಗನಾಥ್ ಸಮಾಧಾನ ಮಾಡ್ತಾ ಇರ್ತಾರೆ. ಈ ಕಡೆ ಸೂರ್ಯನಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ಆದರೂ ಕೂಡ ರಂಗನಾಥ್ ಇವತ್ತು ಪೆನ್ಷನ್ ದುಡ್ಡನ್ನು ತಗೊಳ್ಳೋದಕ್ಕೆ ರೆಡಿಯಾಗಿರೋದಕ್ಕೆ ಸೂರ್ಯನಿಗೆ ಒಂದು ಕಡೆ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಮೀನಾ ಮತ್ತು ಸೂರ್ಯ ತುಂಬಾ ಖುಷಿ ಪಡ್ತಾ ಇರಬೇಕಾದ್ರೆ ಇನ್ನೊಂದು ಕಡೆ ರೋಹಿಣಿ ಮತ್ತು ಮನೋಜ ಆ ದುಡ್ಡನ್ನು ಯಾವ ರೀತಿ ಎತ್ಕೋಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಸಲ ಶಾಂತಿನೂ ಕೂಡ ಈಗಿರೋ ಪ್ರಾಬ್ಲಮ್ಗಳನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಹೆಂಗೋ ದುಡ್ಡು ಬಂತು ರೀ, ಫೆನ್ಷನ್ ದುಡ್ಡು ಬಂತಲ್ವಾ ಅಂತ ಹೇಳಿ ಬಾಯಿ ತೆಗಿತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ? ಈಗಾಗಲೇ ಸೂರ್ಯ ಮಗು ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡಿದ್ದಾನೆ. ಯಾವಾಗ ಮಗು ಆಗುತ್ತೆ, ಗಂಡು ಮಗು ಆದರೆ ಏನು ಮಾಡೋದು, ಹೆಣ್ಮಗು ಆದರೆ ಏನು ಮಾಡೋದು ಅಂತ ಹೇಳಿ ತಲೆ ಕೆಡಿಸ್ಕೊಂಡಿರೋ ಸೂರ್ಯಗೆ ಯಾವ ಮಗು ಆಗುತ್ತೆ, ಆ ಮಗುನ ಅವನು ಯಾವ ರೀತಿ ನೋಡ್ಕೊಳ್ತಾನೆ ಅನ್ನೋದನ್ನ ಮುಂದೆ ಬರುವಂತಹ ಸಂಚಿಕೆಯಲ್ಲಿ ಕಾದು ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching.